ಜೈ ಮಾತಾದಿ. ಮಾತಾ ವೈಷ್ಣೋದೇವಿ ದರ್ಬಾರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನೀವು ನೋಡ್ತಾ ಇರೋದು ಮಾತಾ ವೈಷ್ಣೋದೇವಿಯ ದರ್ಬಾರ್. ಇವತ್ತು ನಾನು ಮಾತಾ ವೈಷ್ಣೋದೇವಿಗೆ ಅಂತ ಬಂದಿದ್ದೀವಿ. ನಾನು ನಮ್ಮ ಅಣ್ಣ ಇಬ್ಬರು ಬಂದಿದ್ದೀವಿ. ನಾವು ಬರ್ತೀವಿ ಅಂತ ನಮ್ಗೆ ಅಂದ್ಕೊಂಡಿರಲಿಲ್ಲ, ಅಣ್ಣ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಸೊ ಬನ್ನಿ, ನಾನೀಗ ತ್ರಿಕೂಟ ದೇವಿ ಮಾತಾ ವೈಷ್ಣೋದೇವಿ ದರ್ಬಾರಲ್ಲಿ ಇದ್ದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ. ಬಾಣಗಂಗಾ ಅಥವಾ ಬಾಲಗಂಗಾ ಅಂತ ಕರೀತಾರೆ. ಯಾಕೆ ಅಂದರೆ ಈ ಎರಡು ಹೆಸರು ಯಾಕಿದೆ ಅಂದರೆ, ಮಾತಾ ವೈಷ್ಣೋದೇವಿಗೆ ಸೇವಕನಾಗಿ ಹನುಮಂತ ಆಂಜನೇಯ ಇರ್ತಾನೆ. ಅವನಿಗೆ ಒಮ್ಮೆ ಬಾಯಾರಿಕೆ ಆಗುತ್ತೆ. ಆವಾಗ ಅವನು ಕೇಳ್ತಾನೆ, ದೇವಿ ನನಗೆ ಬಾಯಾರಿಕೆ ಆಗ್ತಾ ಇದೆ ಅಂತ. ಆಗ ಮಾತಾ ವೈಷ್ಣೋದೇವಿ ತನ್ನ ಬಿಲ್ಲು ಬಾಣದಿಂದ ಭೂಮಿಗೆ ಗುರಿಯನ್ನಿಟ್ಟು ಬಿಲ್ಲನ್ನು ಬಿಡ್ತಾಳೆ. ಅಲ್ಲಿಂದ ನೀರು ಉದ್ಭವ ಆಗ್ತಾರೆ. ಅದಕ್ಕೆ ಗಂಗೆ ಅಲ್ಲಿ ಉದ್ಭವ ಆಗ್ತಾಳೆ ಅಂತ ಕರೀತಾಳೆ. ಅದಕ್ಕೆ ಅದು ಬಾಣದಿಂದ ಬಂದಿರೋದಕ್ಕೆ ಬಾಣಗಂಗಾ ಅಂತಾರೆ. ಆಮೇಲೆ ಮಾತಾ ವೈಷ್ಣೋದೇವಿ ತನ್ನ ಕೂದಲನ್ನು ಅಲ್ಲಿ ತೊಳ್ಕೊಂಡಿದ್ದಾಳೆ. ಬಾಲು ಕೂದಲಂದರೆ ಹಿಂದಿಯಲ್ಲಿ ಬಾಲ್ ಅಂತ ಕರೀತಾರೆ. ಆ ಕೂದಲನ್ನ ತೊಳ್ಕೊಂಡಿರೋದಕ್ಕೆ ಅದು ಬಾಣಗಂಗಾ ಅಂತ ಎರಡು ಹೆಸರುಗಳಿದ್ದಾವೆ. ಅಲ್ಲಿಂದ ನಾವು ಮುಂದಕ್ಕೆ ಇವಾಗ ಹೊರಟಾಗಿದೆ. ಆ ಬಾಲಗಂಗಾದಲ್ಲಿ ನಮ್ಮ ಎಲ್ಲ ಚೆಕ್ ಮಾಡ್ತಾರೆ, ನಮ್ಮ ಐಡೆಂಟಿಫಿ ಚೆಕ್ ಮಾಡ್ತಾರೆ. ನಾವು ಒಂದು I D card ಕೊಡಬೇಕಾಗುತ್ತೆ, ಆರ್ ಎಫ್ ಡಿ ಕಾರ್ಡ್ ಮಾಡಿಸ್ಕೊಂಡಿರ್ಬೇಕಾಗುತ್ತೆ. ಅದನ್ನು ಚೆಕ್ ಮಾಡಿ ನಾವು ಮುಂದೆ ಬಂದು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಮುಂದೆ ಬಂದು ಈಗ ಕೂತ್ಕೊಂಡಿದ್ದೀವಿ. ವೀಕ್ಷಕರೇ, ನಮ್ಮಣ್ಣ ಹೇಳ್ತಾ ಇದ್ದಾರೆ, ನಾವು ವೈಷ್ಣೋದೇವಿಗೆ ಬರ್ತೀವಿ, ಆ ತಾಯಿ ದರ್ಶನಕ್ಕೆ ಬರ್ತೀವಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಕನಸು ನನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮಿಬ್ಬರಿಗೂ ಧನ್ಯತಾ ಭಾವ, ಆ ಒಂದು ಅನುಭೂತಿ ಸಿಗ್ತಾ ಇದೆ. ನಿಜವಾಗ್ಲೂ ನಾವು ಧನ್ಯರಾಗಿದ್ದೀರಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ನಮ್ಮ ಜೀವನ ಸಾರ್ಥಕ ಆಗ್ತಾ ಇದೆ ಅನ್ನೋಷ್ಟು ನಮಗೆ ಮನವರಿಕೆ ಆಗ್ತಾ ಇದೆ. ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾವು ವೈಷ್ಣೋದೇವಿ ದರ್ಶನ ಮಾಡ್ತೀವಿ ಅಂತ. ಆ ತಾಯಿನೇ ಇಲ್ಲಿ ಏನು ಒಂದು ಸಂಪ್ರದಾಯ, ಒಂದು ಏನು ಹೇಳ್ತಾರೆ ಅಂದರೆ, ಆ ತಾಯಿ ಮಾತಾ ವೈಷ್ಣೋದೇವಿ ಕರ್ಸ್ಕೊಂಡ್ರೇ ನಾವು ಮಾತ್ರ ಅಲ್ಲಿ ಹೋಗೋಕ್ಕೆ ಸಾಧ್ಯ. ನಾವು ನಮ್ಮ ಮನ್ಸಿಗೆ ಅಂದ್ಕೊಂಡಾಗೆಲ್ಲ ನಾವು ಹೋಗೋಕ್ಕಾಗಲ್ಲ. ಮಾತಾ ಕಾ ಬುಲಾವ್ ನೈ ಆಯೇ ತೋ ಹಮ್ ನೈ ಜಾ ಸಕ್ತೆ ಅಂತ. ಅಂದರೆ ಮಾತಾ ಕಾ ಬುಲಾವ್ ಅಂದರೆ ತಾಯಿ ನಮ್ಮನ್ನು ಕರ್ಸ್ಕೊಂಡ್ರೆ ಮಾತ್ರ ನಾವು ಅಲ್ಲಿ ಹೋಗೋಕ್ಕೆ ಸಾಧ್ಯ ಅಂತ ಒಂದು ಗಾದೆ ಇದೆ. ಗಾದೆನೋ ಅಥವಾ ಸತ್ಯನೋ ಏನೋ ಒಂದು. ನಾವು ಅನ್ಕೋ ಅಂದ್ಕೊಂಡೇ ಇರಲಿಲ್ಲ ನಾನು ಮಾತಾ ವೈಷ್ಣೋದೇವಿಗೆ ನೋಡ್ತೀನಿ, ನಿಜವಾಗ್ಲೂ ನೋಡ್ತೀನಿ ಅಂತ ನಾನು ಪ್ರಾಮಿಸ್ ಅಂದ್ಕೊಂಡಿರಲಿಲ್ಲ. ಸಮಯ ಆ ರೀತಿ ಕೂಡಿ ಬಂತು. ನಾವು ಕುಂಭಮೇಳಕ್ಕೆ ಹೋದ್ವಿ. ಕುಂಭಮೇಳ ನೋಡಿಕೊಂಡು ದಿಲ್ಲಿ ನೋಡಿಕೊಂಡು ದಿಲ್ಲಿಯಿಂದ ಮತ್ತೆ ಕಟ್ರಾಗೆ ಟ್ರೈನ್ ಟಿಕೆಟ್ ತೊಗೊಂಡು ಟ್ರೈನಿಂದ ಇಲ್ಲಿ ಇಳಿದು ಅಲ್ಲಿಂದ ಕಟ್ರಾ ಬಸ್ ಸ್ಟಾಶ್ ಸ್ಟೇಷನಿಗೆ ಬಂದು ಬಸ್ ಸ್ಟಾಪಿಗೆ ಬಂದು ಅಲ್ಲಿ ನಮ್ಮ ಲಗೇಜ್ ಇಟ್ಟು ಸ್ನಾನ ಮಾಡಿಕೊಂಡು ಅಲ್ಲಿಂದ ಆಟೋದಲ್ಲಿ ಬಾಲ್ಗಂಗಾಗೆ ಬಂದು ಬಾಲ್ಗಂಗಾ ಅಲ್ಲಿ ನಾವೆಲ್ಲ ಚೆಕ್ ಮಾಡಿಸ್ಕೊಂಡು ಅಲ್ಲೇ ನಮ್ಮನ್ನು ಚೆಕ್ ಪೋಸ್ಟ್ ಇರುತ್ತೆ, ಅಲ್ಲಿ ಚೆಕ್ ಮಾಡ್ತಾರೆ. ಮಧ್ಯದಲ್ಲಿ ಎಷ್ಟೋ ಜನ ಕುದುರೆ ಮೇಲೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಕರೀತಾರೆ. ಸುಮಾರು ಹದಿನಾಲ್ಕು ಕಿಲೋಮೀಟ್ರ್ ಬೆಟ್ಟದ ಮೇಲೆ ನಡಿಬೇಕಾಗ್ತದೆ. ನಮ್ಮಣ್ಣ ಇದ್ಕೊಂಡು ಇಲ್ಲ ನಾವು ನಡೆಯೋಣ, ಕುದುರೆ ಮೇಲೆ ಹೋಗೋದು ಬೇಡ ಅಂತೇಳಿ ಅವರು ಯಾವತ್ತೂ ಕುದುರೆನ ಹತ್ತಿರಲಿಲ್ಲ. ಸೊ ನಮ್ಮಿಂದ ಕುದುರೆಗಳಿಗೆ ಹಿಂಸೆ ಆಗಬಾರ್ದು, ನಮಗೆ ಕೈ ಕಾಲು ಗಟ್ಟಿ ಇದೆ, ನಾವು ನಡ್ಕೊಂಡೇ ಹೋಗ್ಬೇಕು ಅಂತೇಳಿ ಅವರ ಒಂದು ಸಂಕಲ್ಪದಂತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ವೀಕ್ಷಕರೇ, ತುಂಬ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಏನು ಯಾವುದೇ ರೀತಿ ನಿಮಗೆ ಲೇಟ್ ಆಗಿಬಿಡುತ್ತೆ, ಅಲ್ಲಿ ಬಾಗ್ಲಾಕ್ಬಿಡ್ತಾರೆ, ಮುಚ್ಚಿಬಿಡ್ತಾರೆ, ಏನು ಸಮಸ್ಯೆ ಬೀಳೋಂಥ ಯಾವುದೇ ರೀತಿ ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನಿಧಾನವಾಗಿ ನಡ್ಕೊಂಡು ಹೋಗಿ, ಆದಷ್ಟು ಎಷ್ಟು ನಿಧಾನ ಹೋದರೂ ಪರವಾಗಿಲ್ಲ. ಸುಮಾರು ಎಂಟು ಅವರ್ ನೀವು ನಡಿಬೇಕಾಗ್ತದೆ. ಏನು ಸ್ವಲ್ಪ ನಿಧಾನಕ್ಕೆ ನಡೆಯೋರಾದರೆ, ಬೇಗ ಬೇಗ ನಡೆಯೋರಾದರೆ ಮೂರರಿಂದ ನಾಲ್ಕು ಅವರ್ಗೆ ನಡೆದು ಬಿಡ್ತಾರೆ. ಕುದುರೆ ಮೇಲೆ ಹೋಗ್ಬೋದು. ಸಾವಿರದ ಮುನ್ನೂರು ರೂಪಾಯಿ ನೀವು ಕೆಳಗಡೆಯಿಂದ, ಅಂದರೆ ಬಾಲಗಂಗಾಯಿಂದ ನಿಮಗೆ ಭವನ್ವರೆಗೂ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ, ಇಲ್ಲ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ಅರ್ಧ ಕುವಾರಿವರೆಗೂ ನಡ್ಕೊಂಡು, ಅರ್ಧ ಕುವಾರಿ ಅಂತ ಕರೀತಾರೆ. ಅರ್ಧ ಕುವಾರಿ ಅಂದರೆ ಅಲ್ಲೂ ಒಂದು ಕತೆ ಇದೆ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಅರ್ಧ ಕುವಾರಿ ಕತೆ ನಿಮ್ಗೆ ಹೇಳ್ತೀನಿ, ತುಂಬ ಅದ್ಭುತವಾದ ಕತೆ ಇದೆ. ಅರ್ಧ ಕುವಾರಿವರೆಗೂ ನೀವು ನಡ್ಕೊಂಡು ಹೋಗಿ, ಅಲ್ಲಿಂದ ನೀವು ಕುದುರೆಯಲ್ಲಿ ಹೋದರೆ ಕುದುರೆ ಮೇಲೆ ಕೂತ್ಕೊಂಡು ಅಲ್ಲಿ ಆರುನೂರೈವತ್ತು ರೂಪಾಯಿ ತೊಗೊತಾರೆ. ನೀವು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಅದೊಂದು ಒಂದೂವರೆ ಗಂಟೆ ಆಗುತ್ತೆ ಕುದುರೆ ಮೇಲೆ. ಇಲ್ಲಿ ಒಂದು ಎರಡು ಮೂರು ಅವರ್ ಆಗುತ್ತೆ ನಿಮಗೆ. ಸೊ ನಾಲ್ಕು ಅವರಲ್ಲಿ ನೀವು ಆರಾಮಾಗಿ ನಡಿಬೋದು. ತಾಳ್ಮೆ, ಧೈರ್ಯ, ನಾನು ನಡಿತೀನಿ ಅಂತ ಹೇಳಿ ಅಲ್ಲಲ್ಲೇ ಕೂತ್ಕೊಂಡು ಆರಾಮಾಗಿ ನಡ್ಕೊತ ಹೋಗ್ಬೋದು. ಎಷ್ಟೋ ಜನ ಮುದುಕರು ನಡ್ಕೊಂಡು ಹೋಗ್ತಾರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ಗ್ರೀನು ನೋಡೋಕ್ಕೆ, ಜನಗಳಂತೂ ಮಾತಾ ವೈಷ್ಣೋದೇವಿ ಜೈ ಮಾತಾ ಅಂದ್ಕೊಂಡು ತುಂಬಾ ಜೋಶು ಶೋರಲ್ಲಿ ಇರ್ತಾರೆ ಜನ. ಯಾವುದೇ ರೀತಿ ನಿಮಗೆ ಬೋರ್ ಅನ್ಸೋದಿಲ್ಲ, ಕಷ್ಟನೂ ಅನ್ಸೋದಿಲ್ಲ, ನಡ್ಕೊತ ಹೋಗ್ಬೋದು ಆರಾಮಾಗಿ. ನಾವು ಅಷ್ಟೇ ನಡ್ಕೊಂಡು ಹೋದ್ವಿ, ಅರ್ಧ ಕ್ವಾರಿವರೆಗೂ ನಡ್ಕೊಂಡು ಹೋದ್ವಿ. ಅರ್ಧ ಕ್ವಾರಿಯ ನಂತರ ನಾವು ಕುದುರೆ ಮೇಲೆ ಹೋಗಿದ್ವಿ. ಆರುನೂರೈವತ್ತು ಆರುನೂರೈವತ್ತು ಕೊಟ್ಟು ಹೋದ್ವಿ. ಇದು ನೋಡಿ, ಇಲ್ಲಿ ಇದೇ ಭವನ್ ಅಂತ ಕರೆಯೋದು, ಇದಕ್ಕೆ ಭವನ್ ಅಂತ ಕರೀತಾರೆ. ಮುಂದೆ ನೋಡ್ತಾ ಇದ್ರಲ್ಲ, ಇದು ಭವನ್ ಅಂತ ಕರೀತಾರೆ. ಈ ಭವನಿಗೆ ನಾವು ಹೋಗ್ಬೇಕು, ಎಲ್ಲ ನೋಡ್ಕೊತಾ ಹೋಗೋಣ. ತುಂಬ ಅದ್ಭುತವಾದ ಭವನ ಅಂದರೆ ನೋಡಿ, ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಭವನ. ಭವನ ಅಂದರೆ ದೇವಸ್ಥಾನಕ್ಕೆ ಆ ಕಡೆ ಭವನ ಅಂತ ಕರೀತಾರೆ. ನಾವು ನಡ್ಕೊತಾ ಹೋಗ್ತಾ ಇದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಆ ಜನಗಳು ಅಲ್ಲಿ ಎಲ್ಲ ಜೈ ಮಾತಾದಿ ಅಂತ ಸ ಹಾಡುಗಳು ಹೇಳ್ಕೊತಾ ಇರ್ತಾರೆ. ನಾವು ಇಲ್ಲಿ ಇರ್ಬೋದು ನೋಡಿ. ಇದಕ್ಕೆ ಪಾರ್ವತಿ ಭವನ್ ಅಂತ ಕರೀತಾರೆ. ಇಲ್ಲಿ ಇರುವಂಥ ಸ್ಥಳ, ಯಾರಾದರೂ ಇರಬೇಕು ಅಂದರೆ ಇಲ್ಲಿ ಒಂದು ಬೆಡ್ಶೀಟ್ ಕೊಡ್ತಾರೆ ನೂರು ರೂಪಾಯಿಗೆ, ಪಾರ್ವತಿ ಭವನ್. ಇಲ್ಲಿ ನೀವು ಆರಾಮಾಗಿ ರಾತ್ರಿ ಇರ್ಬೋದು, ಏನೂ ಕಷ್ಟ ಇಲ್ಲ. ರಾತ್ರಿ ಎಲ್ಲ ನಡೀತಾರೆ, ಇಪ್ಪತ್ನಾಲ್ಕು ಅವರು ನಡೀತಾ ಇರ್ತಾರೆ. ಅಲ್ಲಿ ಇರೋಕ್ಕೂ ಸ್ಥಳ ಇರುತ್ತೆ, ಊಟಕ್ಕೂ ವ್ಯವಸ್ಥೆ ಇರುತ್ತೆ. ಯಾವುದೇ ರೀತಿ ನೀವು ಮತ್ತೆ ವಾಪಸ್ ಬರಬೇಕು, ಕತ್ಲಾಗ್ಬಿಡುತ್ತೆ ಅನ್ನೋದು ಏನೂ ಟೆನ್ಷನ್ ಇಲ್ದಿರ ಆರಾಮಾಗಿ ನಡ್ಕೊತಾ ಹೋಗಿ ಮಾತಾ ವೈಷ್ಣೋದೇವಿ ದರ್ಶನ ಮಾಡಿ. ಅಲ್ಲಿಂದ ಭೈರವ್ ಬಾಬಾ ಅಂತ ಇದ್ದಾನೆ, ಆ ಭೈರವ್ ಬಾಬಾಗೆ ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಮುಂಗಡ ನೀವು ಆನ್ಲೈನ್ ಟಿಕೆಟ್ ಮಾಡಿಸ್ಕೊಂಡಿರ್ಬೇಕು. ಅಲ್ಲೇ ಹೋಗಿ ನೀವು ಟಿಕೆಟ್ ಮಾಡಿಸ್ಕೊತೀವಿ ಅಂದರೆ ಜನ ಜಾಸ್ತಿ ಇದ್ದರೆ ಅದು ಅಸಾಧ್ಯ. ನಾ ಮೂರುವರೆವರೆಗೂ ಅಲ್ಲಿ ಟಿಕೆಟ್ ಮಾಡ್ತಾರೆ. ಅದನ್ನು ನೀವು ನಡ್ಕೊತ ಹೋಗ್ಬೋದು. ಮೂರು ಅವ ಮೂರು ಕಿಲೋಮೀಟ್ರ್ ಇದೆ ಮೇಲಕ್ಕೆ. ಮಾತಾ ವೈಷ್ಣೋದೇವಿಯ ನಂತರ ಮೂರು ಕಿಲೋಮೀಟ್ರ್ ಇದೆ. ನಿಮ್ಮ ಹತ್ರ ಟೈಮ್ ಇದ್ದರೆ ನಡ್ಕೊಂಡು ಹೋಗ್ಬೋದು. ಅಥವಾ ಅಲ್ಲಿ ರೋಬೋಟಿಕ್ ಇದೆ. ರೋಬೋಟಿಕ್ ಅಂದರೆ ನಮ್ಮ ಕರ್ಕೊಂಡು ಹೋಗ್ತಾರಲ್ಲ, ಅದು ಏನಂತಾರೆ ಅದನ್ನು ನಾನು ಸರಿಯಾಗಿ ಮರ್ತೋಗ್ಬಿಟ್ಟಿದ್ದೀನಿ. ಅದರಲ್ಲಿ ನಿಮಗೆ ಇನ್ನೂರು ರೂಪಾಯಿ ಟಿಕೆಟು ಹೋಗೋಕ್ಕೆ ಬರೋಕ್ಕೆ ಇನ್ನೂರು, ನಾನ್ನೂರು ರೂಪಾಯಿ ಇರುತ್ತೆ ಅಪ್ ಆ್ಯಂಡ್ ಡೌನ್ ಎರಡಕ್ಕೂ. ಸೊ ಅದನ್ನು ನೀವು ನಡ್ಕೊಳ್ತಾ ಹೋಗ್ತಾ ಬರ್ಬೋದು. ನಡ್ಕೊಂಡು ಹೋಗ್ಬೇಕಾದ್ರೂ ಹೋಗ್ಬೋದು.
ನೀವು ಮಾತಾ ವೈಷ್ಣೋದೇವಿ ದರ್ಶನ ಮಾಡಿದ್ಮೇಲೆ ನೀವು ಭೈರವ ಬಾಬಾ ದರ್ಶನ ಮಾಡಲೇಬೇಕು ಕಂಪಲ್ಸರಿ. ಆಮೇಲೆ ಅರ್ಧಕುವಾರಿ ಅಂತ ಇದೆ, ಅರ್ಧಕುವಾರಿನೂ ನೀವು ದರ್ಶನ ಮಾಡಲೇಬೇಕು. ಇದರ ಎಲ್ಲ ಸ್ಟೋರಿನೂ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ತೊಗೊಂಬರ್ತೀನಿ, ನೀಟಾಗಿ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ಬರೀ ಹೋಗ್ತಾ ನೆನ್ಕೊಂಡು ಒಂದು ಆ ಸಂತೋಷ ಅನುಭವನ ನಿಮ್ಮ ಜೊತೇಲಿ ಹಂಚ್ಕೊಬೇಕು ಅಂತ ದಾರಿ ಉದ್ಕೂ ಏನೇನು ಆಯಿತು ಅನ್ನೋದು ಒಂದು ಖುಷಿ. ನೋಡಿ, ಇದನ್ನೇ ಪಲ್ಲಕ್ಕಿ ಅಂತ ಕರೀತಾರೆ. ನೀವು ಕೆಳಗಡೆಯಿಂದ ಇವ್ರು ಎತ್ಕೊಂಬರೋಕ್ಕೆ ಸಾವಿರದ ಎಂಟುನೂರು ರೂಪಾಯಿನ ತೊಗೊತಾರೆ, ಮಧ್ಯದಲ್ಲಿ ನೀವು ಎತ್ಕೊಂಬರೋಕ್ಕೆ ಇವರು ಒಂಬೈನೂರು ರೂಪಾಯಿನ ತೊಗೊತಾರೆ ಅರ್ಧ ಕುವಾರಿಂದ ಈ ಕಡೆಗೆ. ಸೊ ಇದರಲ್ಲಿ ಸ್ವಲ್ಪ ವಯಸ್ಸಾಗಿರೋರು, ನಡೆಯೋಕ್ಕಾಗ್ದಿರೋ ಇರೋಂಥವ್ರನ್ನ ಪಲ್ಲಕ್ಕಿ ಮೇಲೆ ಎತ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಕುದುರೆ ಮೇಲೆ ಹೋಗ್ತಾರೆ. ವೀಕ್ಷಕರೇ, ಇಲ್ಲಿ ಎರಡು ದಾರಿ ಇದೆ. ಒಂದು ತಾರಕ ತಾರಕ್ ಮಾರ್ಗ ಅಂತ, ಇನ್ನೊಂದು ಅರ್ಧಕುವಾರಿ ಮಾರ್ಗ ಅಂತ. ನಾವು ಅರ್ಧಕುವಾರಿ ಮಾರ್ಗಲ್ಲಿ ಹೋಗ್ತಾ ಇದ್ದೀವಿ, ತಾರಕ್ ಮಾರ್ಗಲ್ಲಿ ನಾವು ಹೋಗ್ತಾ ಇಲ್ಲ. ಅದು ಬರೋ ದಾರಿಯಲ್ಲಿ ತಾರಕ್ ಮಾರ್ಗ ಇದೆ, ಬರೋ ದಾರಿಗೆ ಆ ಕಡೆಯಿಂದ ಬರ್ತೀವಿ. ನೀವು ಅರ್ಧಕುವಾರಿವರೆಗೂ ನಡ್ಕೊಂಡು ಹೋದರೆ ಅಲ್ಲಿಂದ ನಿಮಗೆ ಎಲೆಕ್ಟ್ರಿಕ್ ಕಾರ್ ಸಿಗುತ್ತೆ, ಆ ಎಲೆಕ್ಟ್ರಿಕ್ ಕಾರಲ್ಲಿ ಹೋಗ್ಬೋದು. ಅದನ್ನು ಸಹ ನೀವು ಆನ್ಲೈನ್ ನೋಡಿ ಇದೆ, ಇದನ್ನಲ್ಲಿ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಬೇಕು. ಇದು ಕರ್ಕೊಂಡು ಹೋಗುತ್ತೆ, ಕರ್ಕೊಂಬರುತ್ತೆ ಅರ್ಧ ದಾರಿವರೆಗೂ. ಅದು ಇನ್ನೂರು ರೂಪಾಯಿ ಟಿಕೆಟ್ ಆಗುತ್ತೆ. ಮೊದಲೇ ನೀವು ಅದನ್ನು ಬುಕ್ ಮಾಡಿಸ್ಕೊಂಡಿರ್ಬೇಕು. ನೀವು ಅಲ್ಲೇ ಹೋಗಿ ನಾವು ಗಾಡೀಲಿ ಹೋಗ್ತೀವಿ ಅಂದರೆ ನಿಮಗೆ ಸಿಗೋದಿಲ್ಲ. ಇದು ನಿಮಗೆ ಅರ್ಧ ಕುವಾರಿಯಲ್ಲಿ ಸಿಗುತ್ತೆ. ಅದ್ಭುತವಾದ ಈ ದೃಶ್ಯ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಇಲ್ಲಿ ನೀವು ಹೋಗ್ಬೇಕಾದ್ರೆ ಹಲವಾರು ವಿಷಯಗಳನ್ನ ಮೊದಲನೇ ತಿಳ್ಕೊಂಡು ಹೋದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಯಾರಾದರೂ ಮಾತಾ ವೈಷ್ಣೋದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ನನಗೆ ಒಂದು ಕಮೆಂಟ್ ಹಾಕಿ, ಅಲ್ಲಿನ ವಿಷಯಗಳೆಲ್ಲ ನಿಮಗೆ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆರಾಮಾಗಿ ಹೋಗಿ ನೀವು ನೋಡ್ಕೊಂಬನ್ನಿ, ಎಲ್ಲಿ ಉಳಿಬೇಕು, ಹೇಗೆ ಮಾಡಬೇಕು, ಹೆಂಗೆ ಹತ್ತಬೇಕು, ಏನೇನಿದೆ ಎಲ್ಲ ವಿಷಯಗಳನ್ನ ನಿಮ್ಗೆ ತೋರ್ಸೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಹಾಯ ಆಗೋ ರೀತಿಯಾಗಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಮಾತಾ ವೈಷ್ಣೋದೇವಿಗೆ ಹೋಗೋರಾದರೆ ನನ್ನ ವಿಡಿಯೋ ನೋಡಿದ ಮೇಲೆ ಹಲವಾರು ವಿಷಯಗಳು ನೀವು ತಿಳ್ಕೊಬೇಕಾಗುತ್ತೆ, ನನಗೆ ಕಮೆಂಟ್ ಮಾಡಿ. ಇದೇ ಅರ್ಧಕುವಾರಿ ವೀಕ್ಷಕರೇ, ಇಲ್ಲಿ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ವಿಡಿಯೋ ತೊಗೊಂಬರ್ತೀನಿ, ಅದರಲ್ಲಿ ನೀಟಾಗಿ ಮಾತಾ ಭವನ್ಗೆ ಹೋಗೋದು ಹೇಗೆ, ಅರ್ಧಕುವಾರಿ ಅಂದರೆ ಏನು, ಭೈರವ ಬಾಬಾ ಅಂದರೆ ಏನು ಅಂತ ಎಲ್ಲ ವಿಷಯನ ಒಂದು ಕತೆ ಮೂಲಕ ನಾನು ನಿಮ್ಮ ಹತ್ರ ತೊಗೊಂಬರ್ತೀನಿ. ಅದುವರೆಗೂ ಜೈ ಮಾತಾದಿ. ಮಾ ದುರ್ಗೆಯ ಒಂದು ರೂಪವಾದ ವೈಷ್ಣೋದೇವಿಯ ಕತೆ ನಿಮ್ಗೆ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಶುಭವಾಗುತ್ತದೆ. ಇಲ್ಲಿ ಮೂರು ದೇವಿಗಳಿದ್ದಾವೆ, ದುರ್ಗಾದೇವಿ, ಸರಸ್ವತಿ ದೇವಿ, ಲಕ್ಷ್ಮೀ ದೇವಿ. ಇವರು ಮೂರ್ತಿ ಆಕಾರದಲ್ಲಿ ಇರೋದಿಲ್ಲ, ಪಿಂಡ ಆಕಾರದಲ್ಲಿ ಇರ್ತಾರೆ. ಆ ತಾಯಿ ಪಿಂಡ ರೂಪದಲ್ಲೇ ನಿಮಗೆ ದರ್ಶನ ಕೊಡ್ತಾಳೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಮಾತಾದಿ.